ಸುಖ ಅನ್ನೋದು ನಮ್ಮ ಬೆರಳ ತುದಿಯಲ್ಲಿದೆ.
ತುದಿಲಿದೆ, ಹೌದು.
ಕರೆಕ್ಟು.
ಅದೆಲ್ಲ ಏನೂ ಇರಲಿಲ್ಲ ಆಗ. ಆ ಥರದ್ದು ಅವಕಾಶಗಳೇ ಇಲ್ಲಿ ಇರದೇ ಇದ್ದಂತಹ ಸಂದರ್ಭ ಅದು. ಈಗ ಆಗಿದೆ, ಆದರೆ ಎಲ್ಲೂ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಆಗ ಶಾಂತಿ ಇತ್ತು, ಒಂದು ನೆಮ್ಮದಿ ಇತ್ತು, ಹೇಗೋ ಗೊಣಗಾಡ್ಕೊಂಡಾದ್ರೂ ಒಂಚೂರು ಜೀವನ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಎಲ್ಲದರಲ್ಲಿ ಅಸಹನೆ, ಒಂಥರಹ ಇರುಸು ಮುರುಸುಗಳು, ರೆಸ್ಟ್ಲೆಸ್ನೆಸ್ ಅಂತೀವಲ್ಲ ಅದು. ನನಗೆ ಯುವ ಜನರನ್ನ ನೋಡಿದಾಗ ಸ್ವಲ್ಪ ಯಾಕೆ ಹೀಗೆ, ಯಾಕೆ ಈ ಅನ್ರೆಸ್ಟ್, ಯಾಕೆ ಈ ಅಸಹನೆ, ಯಾಕೆ ಈ ಗೊಂದಲ, ತಲ್ಲಣ. ನಾನು ಒಂದು ಪಾತ್ರಕ್ಕೆ, ನಾನೊಂದು ಪಾತ್ರ ನಿರ್ವಹಿಸಬೇಕಾದ್ರೆ ಎನಿಮಿ ಆಫ್ the ಪೀಪಲಲ್ಲಿ ಆ ಡಾಕ್ಟ್ರ್ ಪಾತ್ರ ತುಂಬ ಕನ್ಫ್ಯೂಷನ್ಸು, ಟೆನ್ಷನ್ಸಲ್ಲಿ ಇರೋಂಥ ಗೊಂದಲಗಳು, ಗೊಂದಲ ಅನ್ನೋಕ್ಕಿಂತಲೂ ರೆಸ್ಟ್ಲೆಸ್ನೆಸ್. ಇದನ್ನು ಅಭಿನಯಿಸೋದು ಹೇಗೆ ಅಂತ ನಾನು ಜಗತ್ತನ್ನು ನೋಡಿ ಆ ತರಹದ ವ್ಯಕ್ತಿಗಳನ್ನು ಗಮನಿಸಿ ಅದನ್ನು ತಿಳ್ಕೊತಿದ್ದೆ. ಈಗ ನೋಡಿದ್ರೆ ಅದು ಕಾಮನ್ ಆಗಿಬಿಟ್ಟಿದೆ, ಆ ರೆಸ್ಟ್ಲೆಸ್ನೆಸ್ ಅನ್ನೋದು ಎಲ್ಲ ಕಡೆ.
ಎಲ್ಲ ಕಡೆ ಕಾಣಿಸುತ್ತೆ,
ಮಾತೆತ್ತಿದ್ರು ಸಿಡಿದು ಬೀಳ್ತಾರೆ, ಶಾಂತಿ ಅನ್ನೋದೇ ಇಲ್ಲ, ಪರಸ್ಪರ ಒಂದು ಸ್ನೇಹದ ವಾತಾವರಣ ಇಲ್ಲ.